ಸತೀಶ್ ಅಂತೇಳಿ. ನಮ್ಮೂರು ಬಂದು ಚಿಕ್ಕಯ್ಯೂರು, ಕ್ಲೇರಿ ಹೋಬ್ಳಿ, ಕೋಲಾರ ತಾಲೂಕು, ಕೋಲಾರ ಡಿಸ್ಟಿಕ್ಕು, ಅರಾಭಿಕೊತ್ತನೂರು ಮಂಡಲ್. ನರೇಗಾದಿಂದ ನಾವು ಇವಾಗ ಉಪಯೋಗ ಪಡ್ಕೊಂಡು ರೋಸ್ ಗಿಡ ಹಾಕ್ಕೊಂಡಿದ್ದೀವಿ. ಇದಕ್ಕೆ ಮೊದಲು ನಾನು ಡ್ರೈವರ್ ಕೆಲಸ ಮಾಡ್ಕೊಂಡು ಇದು ಇದಕ್ಕೆಲ್ಲ ನೀಲಗಿರಿ ಹಾಕ್ಕೊಂಡಿದ್ವಿ. ಇದು ನೀಲಗಿರಿ ಏನಿದ್ರು ಐದು ವರ್ಷ ಆರು ವರ್ಷ ಕಟಿಂಗ್ ಬರೋದು. ಅದೆಲ್ಲ ಹೋದ್ರು ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಹೋಗ್ತಾಯಿತ್ತು. ನರೇಗಾದಿಂದ ಹೂವು ಹೂವು ಅಷ್ಟೇ, ಹೂವು ಡೈಲಿ ಸಿಗುತ್ತೆ. ಫಸ್ಟ್ ಕೊಯ್ಲು ಸ್ವಲ್ಪ ದಿನ ಬಿಟ್ಟು ದಿನ, ಅದು ದಿನ ಬಿಟ್ಟು ದಿನ ಒಳ್ಳೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿಕೊಂಡ್ರೆ ಡೈಲಿ ಸಿಗುತ್ತೆ. ಇಲ್ಲಾಂದ್ರೆ ಹೂವು ಬಂದು ನಾವು ಇಲ್ಲೇ ಹತ್ತಿರ ಇರೋ ಕೋಲಾರ ಮಾರ್ಕೆಟ್ಗೆ ಹಾಕ್ತಾಯಿದ್ವಿ, ಇಲ್ಲಾಂದ್ರೆ ಹೊಸಕೋಟೆಗೆ ಹಾಕ್ತೀವಿ. ಹತ್ತಿರ ಇರೋದ್ರಿಂದ ಕೋಲಾರ ಮಾರ್ಕೆಟ್ಗೆ ಹಾಕ್ತಾಯಿದ್ದೀವಿ. ದಿನ ಬಿಟ್ಟು ದಿನ ಕಿತ್ರೂ ಒಂದು ನೂರು ಕೆ ಜಿ ಕೀಳ್ಬೋದು. ಕರೆಕ್ಟ್ ಫುಲ್ ಕೊಯ್ಲು ಡೈಲಿ ಫುಲ್ ಕೊಯ್ಲು ಬಂದರೆ ಡೈಲಿ ನೂರು ನೂರು ಕೆ ಜಿ ಸಿಗುತ್ತೆ. ಅದು ಸ್ವಲ್ಪ ಕಮ್ಮಿ ಆಗ್ತಾ ಆಗ್ತಾ ಒಂದು ದಿನ ಬಿಟ್ಟು ದಿನ ನೂರು ಕೆ ಜಿ, ಆಮೇಲೆ ದಿನ ಬಿಟ್ಟು ದಿನ ಐವತ್ತು ಕೆ ಜಿ ಆ ಥರ ಬರ್ತೈತಿ. ನರೇಗಾದಿಂದ ಒಳ್ಳೆ ಆದಾಯ ಬರ್ತಾಯಿದೆ. ಮಾ ಅವರು ಮಾಡಿಕೊಟ್ಟಿರೋ ಅನುಕೂಲದಿಂದ ಒಳ್ಳೆ ಆದಾಯ ಬರ್ತಾಯಿದೆ. ಏನೂ ಇಲ್ಲ ಅಂದರೆ ತಿಂಗಳ ಮೇಲೆ ಒಂದು ಐವತ್ತು ಸಾವಿರನ ಉಳಿತಾಯ ಆಗ್ತಾಯಿದೆ.